ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವು 94 ಇಲಾಖೆಗಳ ಸರಿಸುಮಾರು 7,72,000 ಸರ್ಕಾರಿ ನೌಕರರನ್ನು ಪ್ರತಿನಿಧಿಸುವ ಏಕೈಕ ಬೃಹತ್ ಸಂಘಟನೆಯಾಗಿರುತ್ತದೆ. 104 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಈ ಸಂಘವು ಇಡೀ ದೇಶದಲ್ಲಿಯೇ ಮಾದರಿ ಸಂಘ ಎಂಬ ಹೆಗ್ಗಳಿಕೆಯನ್ನು ಹೊಂದಿರುತ್ತದೆ. ಇಂತಹ ಹೆಗ್ಗಳಿಕೆ ಮತ್ತು ಸಂಘಟನೆಗಾಗಿ ದುಡಿದ 18 ರಾಜ್ಯಾಧ್ಯಕ್ಷರುಗಳು ಕಾಲಕಾಲಕ್ಕೆ ನೌಕರರ ಬೇಕು ಬೇಡಿಕೆಗಳನ್ನು ಸಕಾಲದಲ್ಲಿ ನೌಕರರಿಗೆ ಕೊಡಿಸುವಲ್ಲಿ ಅವರ ಪರಿಶ್ರಮ ಅವಿಸ್ಮರಣೀಯ. ಸಂಘಟನೆಯ ಪಾತ್ರನೂ ಸಹಿತ ಅಷ್ಟೇ ದೊಡ್ಡದು. ಇಂತಹ ಸಂಘಟನೆಯ 2024-29ನೇ ಅವಧಿಗೆ ಆಯ್ಕೆಯಾಗಿರುವಂತಹ ಜಿಲ್ಲಾ ಶಾಖೆಗಳ ಮತ್ತು ತಾಲೂಕು ಶಾಖೆಗಳ ಅಧ್ಯಕ್ಷರುಗಳೇ, ಕಾರ್ಯದರ್ಶಿಗಳೇ, ರಾಜ್ಯ ಪರಿಷತ್ ಸದಸ್ಯರುಗಳೇ ಮತ್ತು ಖಜಾಂಚಿಗಳೇ, ಅದೇ ರೀತಿಯಾಗಿ ಯೋಜನಾ ಶಾಖೆಗಳಿಗೆ ಆಯ್ಕೆಯಾಗಿರುವಂತಹ ಅಧ್ಯಕ್ಷರುಗಳೇ, ಬೆಂಗಳೂರು ನಗರದ ರಾಜ್ಯ ಪರಿಷತ್ ಸದಸ್ಯರುಗಳೇ, ತಮ್ಮೆಲ್ಲರಿಗೂ ವೈಯಕ್ತಿಕವಾಗಿ ನಾನು ಹಾರ್ದಿಕ ಶುಭಾಶಯಗಳನ್ನು ಹರಸುತ್ತಿದ್ದೇನೆ. ಸ್ನೇಹಿತರೆ, ರಾಜ್ಯದ ಸಮಸ್ತ ನೌಕರರ ಹಿತ ಕಾಯುವ, ನೌಕರರ ಬೇಕು ಬೇಡಿಕೆಗಳನ್ನು ಪೂರೈಸುವ, ಸಂಘಟನೆಯನ್ನು ಉಳಿಸಿ ಬೆಳೆಸುವ, ಸಂಘವನ್ನು ಸದೃಢ ಉತ್ತುಂಗಕ್ಕೆ ಕೊಂಡೊಯ್ಯುವ, ಪಾರದರ್ಶಕ ಆಡಳಿತವನ್ನು ನೀಡಬಲ್ಲ, ಚಾಣಾಕ್ಷತನದಿಂದ ನೌಕರರ ಸಮಸ್ಯೆಗಳನ್ನು ಅರಿತು ನೌಕರರ ಸಮಸ್ಯೆಗಳನ್ನು ಪರಿಹಾರ ಮಾಡುವಂತಹ ನಮ್ಮ ನಿಮ್ಮೆಲ್ಲರ ನೇತಾರರಾದ ರಾಜ್ಯಾಧ್ಯಕ್ಷರನ್ನು ಮತ್ತು ಸರ್ಕಾರದ ಹಣವನ್ನು ಅಥವಾ ಸಂಘದ ಹಣವನ್ನು ತನ್ನ ಹಣಕ್ಕಿಂತಲೂ ಹೆಚ್ಚಿನ ಮುತುವರ್ಜಿಯಿಂದ ಕಾಪಾಡಬಲ್ಲಂತಹ ರಾಜ್ಯ ಖಜಾಂಚಿಗಳನ್ನು ಆಯ್ಕೆ ಮಾಡುವಂತಹ ಗುರುತರ ಜವಾಬ್ದಾರಿಯನ್ನು ಇಂದು ಕರ್ತವ್ಯ ನಿರ್ವಹಿಸುತ್ತಿರುವ 5,20,000 ನೌಕರರು 964 ಜನರಾದ ನಮಗೆ ನೀಡಿರುತ್ತಾರೆ. ಅಂತಹ ಗುರುತರ ವ್ಯಕ್ತಿಗಳನ್ನು ಆಯ್ಕೆ ಮಾಡುವ ಜವಾಬ್ದಾರಿ ನಮ್ಮದಾಗಿರುತ್ತದೆ. ಸ್ನೇಹಿತರೆ, ನಮ್ಮ ನಾಯಕ ಹೇಗಿರಬೇಕು, ಯಾರಿದ್ದರೆ ನೌಕರರಿಗೆ ಉತ್ತಮ, ಸಂಘಟನೆಗೆ ಬಲ ನೀಡುತ್ತಾರೆ ಎಂಬ ನನ್ನ ಕೆಲವೊಂದು ಮನದಾಳದ ಮಾತುಗಳನ್ನು ತಮ್ಮ ಬಳಿ ಹಂಚಿಕೊಳ್ಳುತ್ತಿದ್ದೇನೆ. ಸ್ನೇಹಿತರೆ, ನಾನು ಧನಂಜಯ್ ವಿ ಅಂತೇಳಿ ಸರ್ಕಾರಿ ಸೇವೆಗೆ ಸೇರಿ 22 ವರ್ಷಗಳನ್ನು ಪೂರೈಸಿದ್ದೇನೆ. 3 ಬಾರಿ ಚುನಾವಣೆಯಲ್ಲಿ ಶಿಕ್ಷಣ ಇಲಾಖೆಯಿಂದ ಆಯ್ಕೆಯಾಗಿರ್ತೇನೆ. ಒಂದು ಬಾರಿ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ಆಯ್ಕೆಯಾಗಿದ್ದು, 2 ಬಾರಿ ಸರ್ಕಾರಿ ನೌಕರರ ಸಂಘದ ತಾಲೂಕು ಶಾಖೆಗೆ ನಿರ್ದೇಶಕನಾಗಿ ಆಯ್ಕೆಯಾಗಿರುತ್ತೇನೆ. ಪ್ರಸ್ತುತ ಈಗ ಎರಡನೇ ಬಾರಿಗೆ ನಾನು ತಾಲೂಕು ಶಾಖೆಯ ಕಾರ್ಯದರ್ಶಿಯಾಗಿ ಜವಾಬ್ದಾರಿಯನ್ನು ವಹಿಸಿಕೊಂಡಿರುತ್ತೇನೆ. ಸ್ನೇಹಿತರೆ, ನಾನು ನನ್ನ ಶಿಕ್ಷಕ ವೃತ್ತಿಯ ಬದುಕಿಗೆ ಜೊತೆಗೆ ನೌಕರರಿಗೆ ಸಾಕಷ್ಟು ಕೆಲಸ ಕಾರ್ಯಗಳು, ಆನ್ಲೈನ್ ಸೇವೆಗಳು ಮತ್ತು ಸೇವೆಗಳನ್ನು ಪೂರೈಸುತ್ತಾ ಉಚಿತವಾಗಿ ನೀಡುತ್ತಾ ಬಂದಿದ್ದೇನೆ.
ನಾನು ಸೆಂಟ್ರಲ್ಲು, FNJPC, AICTE, UGC, KCSR, boards and corporation ಆರು ರೀತಿಯ ಸೇವಾ ನಿಯಮಗಳ ತರಬೇತಿಗಳನ್ನು ಸಹಿತ ನೀಡಿರ್ತೇನೆ. ಅದೇ ರೀತಿಯಾಗಿ ವೇತನ ಪರಿಷ್ಕರಣೆ ಬಗ್ಗೆ ಅರಿವನ್ನು ಹೊಂದಿರುತ್ತೇನೆ. ಮತ್ತು ನಿವೃತ್ತಿ ವೇತನ ಪ್ರಪತ್ರಗಳನ್ನು ಸಹಿತ ನೌಕರರಿಗೆ ಮತ್ತು ಶಿಕ್ಷಕರಿಗೆ ತಯಾರಿಸಿ ಕೊಡುತ್ತಿದ್ದೇನೆ. ಸ್ನೇಹಿತರೆ, ಕರ್ನಾಟಕದಲ್ಲಿ ಇಲ್ಲಿಯವರೆಗೆ ತಮಗೆ ತಿಳಿದಂತೆ ಒಟ್ಟು 12 ವೇತನ ಪರಿಷ್ಕರಣೆಗಳು ಸರ್ಕಾರಿ ನೌಕರರಿಗೆ ಆಗಿದೆ. ಆ 12ರಲ್ಲಿ ನಾಲ್ಕು ಅಧಿಕಾರಿ ವೇತನ ಸಮಿತಿಗಳು, ಒಂದು ಸಚಿವ ಸಂಪುಟದ ಉಪಸಮಿತಿ ಮತ್ತು ಏಳು ವೇತನ ಆಯೋಗಗಳು, ಒಟ್ಟು 12. ಈ 12ರಲ್ಲಿ ನನಗೆ ತಿಳಿದಿರುವ ಮಟ್ಟಿಗೆ ಅತ್ಯಂತ ಪರಿಣಾಮಕಾರಿ, ನೌಕರರ ಸ್ನೇಹಿ ಮತ್ತು ಅತ್ಯಂತ ಆರ್ಥಿಕ ಸಬಲತೆಯನ್ನು ಉಂಟು ಮಾಡುವಂತಹ ವೇತನ ಪರಿಷ್ಕರಣೆ ಯಾವುದಾದ್ರೂ ಇದ್ದರೆ ಅದು ಏಳನೇ ವೇತನ ಆಯೋಗ. ಈ ಏಳನೇ ವೇತನ ಆಯೋಗವನ್ನು ಅತ್ಯಂತ ಬುದ್ಧಿವಂತಿಕೆ ಮತ್ತು ಚಾಣಾಕ್ಷತನ ಮತ್ತು ದೂರದೃಷ್ಟಿಯ ನೌಕರ ಸ್ನೇಹಿಯಾದಂಥ ಶ್ರೀಯುತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಸಿ.ಎಸ್. ಷಡಕ್ಷರಿ ಸರ್ ಅವರು ಅದನ್ನು ಶಿಫಾರಸು ಮಾಡಿಸುವಲ್ಲಿ ಸಫಲತೆಯನ್ನು ಹೊಂದಿರುತ್ತಾರೆ. ಯಾಕೆ ಅಂತ ನಾನು ಹೇಳ್ತೇನೆ. ಕಾರಣ ಇಷ್ಟೇ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ ಎಂಬಂತೆ ಈ ವೇತನ ಆಯೋಗಗಳ ಬಗ್ಗೆ, ವೇತನ ಪರಿಷ್ಕರಣೆಗಳ ಬಗ್ಗೆ ಅರಿವೇ ಇಲ್ಲದೆ ಇರುವವರು ವೇತನ ಪರಿಷ್ಕರಣೆಯ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗ್ತಾರೆ. ಸ್ನೇಹಿತರೆ, ಕೆಲವೊಂದು ಮಾಹಿತಿಗಳನ್ನು ತಮಗೆ ಇಲ್ಲಿ ಹಂಚಿಕೊಳ್ಳಲಿದ್ದೇನೆ. ಕೇಂದ್ರ ಮಾದರಿಯ ವೇತನವನ್ನು ಕೊಡಿಸುತ್ತೇನೆ ಎಂದ ಷಡಕ್ಷರಿಯವರು ಕೊಡಿಸಲಾಗದೆ ರಾಜ್ಯ ವೇತನ ಆಯೋಗವನ್ನು ಜಾರಿಗೊಳಿಸ್ಬಿಟ್ರು. ಇವರಿಗೆ ಇದನ್ನು ಹೇಳುವಂತಹ ನಮ್ಮ ಬಂಧು ಮಿತ್ರರು ಅವರಿಗೆ ವೇತನ ಆಯೋಗಗಳ ಬಗ್ಗೆನೇ ಪರಿಚಯ ಇಲ್ಲ ಅಂತ ನಾನಂತೂ ಭಾವಿಸ್ತೇನೆ. ಕಾರಣ ಇಷ್ಟೇ ಸ್ನೇಹಿತರೆ, ಕೇಂದ್ರ ಮಾದರಿಯ ವೇತನವೇನಾದರೂ ನಮಗೆ ಜಾರಿಗೆ ಬಂದಿದ್ದರೆ ಸಿ ಮತ್ತು ಡಿ ದರ್ಜೆಯ ನೌಕರರು ತುಂಬ ನಷ್ಟವನ್ನು ಅನುಭವಿಸ್ತಿದ್ರು. ಇದನ್ನು ಅರಿತಂಥ ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಷಡಕ್ಷರಿ ಸರ್ ಅವರು ತಮ್ಮ ಚಾಣಾಕ್ಷತನ ಮತ್ತು ಬುದ್ಧಿವಂತಿಕೆಯಿಂದ ಕೇಂದ್ರ ಮಾದರಿಯ ವೇತನವನ್ನು ದಿನಾಂಕ 1-1-2026ರಿಂದ ಜಾರಿಗೆ ಬರುವಂತೆ ಶಿಫಾರಸನ್ನು ಮಾಡಿಸಿ, ಕೇಂದ್ರ ಮಾದರಿಯ ವೇತನದಿಂದ ಆಗುವಂತಹ ನಷ್ಟವನ್ನು ಜಾರಿಗೊಳಿಸದೆ ಪ್ರಸ್ತುತ ದಿನಾಂಕ 1-7-2022ರಿಂದ ಏಳನೇ ವೇತನ ಆಯೋಗದ ಸೌಲಭ್ಯಗಳನ್ನು ಕಾಲ್ಪನಿಕವಾಗಿ ಜಾರಿಗೊಳಿಸಿ, ಅದರ ವೇತನ ಸೌಲಭ್ಯಗಳನ್ನು ಹಿಂದಿನ ರಾಜ್ಯ ಸರ್ಕಾರದ ಆರ್ಥಿಕ ಪರಿಸ್ಥಿತಿಗಳ ಅನುಗುಣವಾಗಿ 1-8-2024ರಿಂದ ಜಾರಿಗೆ ತುಂಬ ಪರಿಶ್ರಮಪಟ್ಟು ಅದನ್ನು ಜಾರಿಗೊಳಿಸುವಲ್ಲಿ ಸಫಲತೆಯನ್ನು ಸಹಿತ ಹೊಂದಿರ್ತಾರೆ. ಉದಾಹರಣೆಗೆ ಹೇಳ್ತೇನೆ, ಕೇಂದ್ರ ಮಾದರಿ ಈಗ 7ನೇ ವೇತನ ಆಯೋಗದ ಕೇಂದ್ರ ಮಾದರಿ ವೇತನದಲ್ಲಿ ಕನಿಷ್ಠ 18,000 ರೂಗಳಿದೆ, ಗರಿಷ್ಠ 2,24,000 ರೂಗಳಿದೆ. ನಾವು ಈಗಾಗಲೇ 6ನೇ ವೇತನ ಆಯೋಗದಂತೆ ದಿನಾಂಕ 1-4-2018ರಿಂದಲೇ ಕನಿಷ್ಠ 17,000 ಮೂಲ ವೇತನ ಮತ್ತು ಗರಿಷ್ಠ 1,50,600 ರೂಪಾಯಿ ಮೂಲ ವೇತನವನ್ನು ಈಗಾಗಲೇ ನಾವು ಪಡೀತಾ ಇದ್ದೇವೆ. ಕೇಂದ್ರ ಮಾದರಿ ವೇತನ ಜಾರಿಯಾಗಿದ್ದಿದ್ದರೆ 1,000ದಿಂದ 7,000 ರೂಪಾಯಿ ಅಷ್ಟೇ ವ್ಯತ್ಯಾಸ ಆರ್ಥಿಕ ಲಾಭ ಆಗ್ತಿತ್ತು. ಇದು ಹೆಚ್ಚಿಗೆ ಯಾರಿಗೆ ನಷ್ಟ ಆಗ್ತಿತ್ತು? ಸಿ ಮತ್ತು ಡಿ ದರ್ಜೆಯ ನೌಕರರಿಗೆ ಆರ್ಥಿಕ ನಷ್ಟ ಉಂಟಾಗ್ತಾ ಇತ್ತು. ಇದನ್ನು ಅರಿತಂಥ ಮಾನ್ಯ ಷಡಕ್ಷರಿ ಸರ್ ಅವರು 7ನೇ ವೇತನ ಆಯೋಗದಲ್ಲಿ 27.5% ಫಿಟ್ಮೆಂಟ್ನೊಂದಿಗೆ ನಮ್ಮ ವೇತನ ಸೌಲಭ್ಯಗಳನ್ನು, ಆರ್ಥಿಕ ಲಾಭಗಳನ್ನು ಕನಿಷ್ಠ ನನಗೆ ತಿಳಿದಿರುವ ಮಟ್ಟಿಗೆ 7,000ದಿಂದ ಹತ್ತತ್ರ 50,000ದವರೆಗೆ ವೇತನ ವ್ಯತ್ಯಾಸ ಆಗಿದೆ. ಉದಾಹರಣೆಗೆ ಒಬ್ಬ ಇವತ್ತು ಕನಿಷ್ಠ ವೇತನ ಎಷ್ಟಿದೆ 7ನೇ ವೇತನ ಆಯೋಗದಲ್ಲಿ? 27,000 ಇದೆ. ಗರಿಷ್ಠ 2,41,200 ರೂಪಾಯಿ ಇದೆ. ಕೇಂದ್ರ ಮಾದರಿ ವೇತನದಲ್ಲಿ 18,000ದಿಂದ 2,24,000 ಇದೆ. ಈ ವರದಿಯಲ್ಲಿ ದಿನಾಂಕ 1-1-2026ರಿಂದ ಕೇವಲ ಇನ್ನೊಂದೂವರೆ ವರ್ಷದಲ್ಲಿ ಕೇಂದ್ರ ಮಾದರಿ ವೇತನವನ್ನು ಅಳವಡಿಸ್ಕೊಳ್ಳಿಕ್ಕೆ ಶಿಫಾರಸ್ ಮಾಡಿಸಿದ್ದಾರೆ. ರಾಜ್ಯ ವೇತನ ಶ್ರೇಣಿಗಳನ್ನು ಕೇಂದ್ರ ಮಾದರಿಯ ವೇತನದ ಶ್ರೇಣಿಗಳೊಂದಿಗೆ ಯಾವ ರೀತಿ ಹೊಂದಾಣಿಕೆ ಮಾಡಬೇಕು, ವಾರ್ಷಿಕ ವೇತನ ಬಡ್ತಿಯ ದರವನ್ನು ಯಾವ ರೀತಿ ಕೊಡಬೇಕು, ವೇತನ ಸ್ಲ್ಯಾಬ್ಗಳನ್ನು ಸೇರಿಸಿದಂತೆ ಆಯೋಗದ ವರದಿಯಲ್ಲಿ ಶಿಫಾರಸ್ಸು ಆಲ್ರೆಡಿ ಮಾಡಿಸಿದ್ದಾರೆ. ಇದು 12 ವೇತನ ಆಯೋಗಗಳಲ್ಲಿ ಅತ್ಯಂತ ವಿಶೇಷತೆಯನ್ನು ಹೊಂದಿರುವಂತಹ ಆಯೋಗದ ವರದಿ. ಉದಾಹರಣೆಗೆ ಯಾಕಪ್ಪ ಅಂದರೆ, 6ನೇ ವೇತನ ಆಯೋಗದಲ್ಲಿ ನಮ್ಮ ರಾಜ್ಯದಲ್ಲಿ 25,800 ರೂಪಾಯಿ ಪಡೀತಿದ್ದಂಥ ಒಬ್ಬ ನೌಕರ ದಿನಾಂಕ 1-8-2024ರಿಂದ 7ನೇ ವೇತನ ಆಯೋಗದ ಜಾರಿಯಿಂದ ಎಷ್ಟಾಗುತ್ತೆ? ಮೂಲ ವೇತನದಲ್ಲಿ 41,300 ರೂಪಾಯಿಯನ್ನು ಪರಿಷ್ಕರಣೆ ಆಗುತ್ತೆ. 25,800 ರೂಪಾಯಿ ಪಡೀತಿದ್ದಂಥ ಒಬ್ಬ ನೌಕರ 41,300 ರೂಪಾಯಿ ಪರಿಷ್ಕರಣೆ ಆಗುತ್ತೆ. ಅದೇ ಮೂಲ ವೇತನ 1-1-2026ರಿಂದ ಕೇಂದ್ರ ಮಾದರಿ ವೇತನಕ್ಕೆ ಶಿಫಾರಸು ಮಾಡಿರುವುದು 49,600 ರೂಪಾಯಿ. ಅಂದರೆ ಇಲ್ಲಿ ಮೂಲ ವೇತನದಲ್ಲಿ ಕ್ರಮವಾಗಿ ಎಷ್ಟಾಗುತ್ತೆ? ಮೊದಲು 15,500 ರೂಪಾಯಿ ಆಗುತ್ತೆ. 1/8/2024ರಿಂದ 15,500 ರೂಪಾಯಿ ವೇತನ ವ್ಯತ್ಯಾಸ ಆಗುತ್ತೆ ಮೂಲ ವೇತನದಲ್ಲಿ. ಅದಾದ ನಂತರ 1/1/2026ರಿಂದ ಮತ್ತೆ 8,300 ರೂಪಾಯಿ ಮೂಲ ವೇತನದಲ್ಲಿ ವ್ಯತ್ಯಾಸ ಆಗುತ್ತೆ. 25,800, 41,300 ಮತ್ತು 49,600 ರೂಪಾಯಿ. ಒಂದೂವರೆ ವರ್ಷದಲ್ಲಿ 23,800 ರೂಪಾಯಿ ಮೂಲ ವೇತನ ವ್ಯತ್ಯಾಸವನ್ನು ನಾವು ಪಡಿಬೋದು. ಕೇಂದ್ರ ಮಾದರಿ ವೇತನಕ್ಕೆ ಎಲ್ಲ ಸಾಧ್ಯ ಸಾಧ್ಯತೆಗಳು ಅಳವಡಿಸ್ಕೊಡಿ ಅಂತ ಶಿಫಾರಸು ಮಾಡಿದೆ. ಅದಾದ ನಂತರ ಪೇ ಬಾಂಡ್ಗಳ ಸಿಸ್ಟಮನ್ನು ರೆಕಮೆಂಡ್ ಮಾಡಿದೆ. ಯಾವ ವೇತನ ಶ್ರೇಣಿ ಎಲ್ಲಿಗೆ ಮರ್ಜ್ ಆಗಬೇಕು ಅಂತ ಎಲ್ಲ ಹಂತಗಳಿದೆ. ಇಲಿಸ್ಟ್ರೇಷನ್ಸ್ ಕೊಟ್ಟಿದ್ದಾರೆ, ಯಾವ ರೀತಿ ಫಿಕ್ಸ್ ಮಾಡಬೇಕು ಅಂತ. ಒಂದು ವೇತನ ಆಯೋಗದ ವರದಿ ಕೇಂದ್ರ ಮಾದರಿ ಮತ್ತೆ ಆಯೋಗವನ್ನು ರಚನೆ ಮಾಡೋ ಅವಶ್ಯಕತೆ ಇಲ್ಲ. ಸಂಪೂರ್ಣವಾಗಿ ಇಲ್ಲೇ ಎಲ್ಲ ಶಿಫಾರಸುಗಳನ್ನು ಮಾಡಿಸಿದ್ದಾರೆ. ಇದು ಮಾನ್ಯ ಷಡಕ್ಷರಿಯವರಿಗೆ ಸಲ್ಲಬೇಕಾದಂತಹ ಗೌರವ. ಏಕೆಂದರೆ 12 ವೇತನ ಆಯೋಗಗಳು ಪರಿಷ್ಕರಣೆ ಆದಾಗ ಅಂದೂ ಸರ್ಕಾರಿ ನೌಕರ ಸಂಘ ಇತ್ತು, ಇಂದೂ ಸಹಿತ ಸರ್ಕಾರಿ ನೌಕರ ಸಂಘ ಇದೆ. ಅಂದಿನ ಅಧ್ಯಕ್ಷರುಗಳು ಅವರದೇ ಆದಂಥ ವಿಧಾನದಲ್ಲಿ ನೌಕರರಿಗೆ ಅನುಕೂಲವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇವರು ದೂರದೃಷ್ಟಿತ್ವವನ್ನು ಹೊಂದಿ ನೌಕರರಿಗೆ ಅನುಕೂಲ ಆಗೋ ರೀತಿ ಮಾಡಿದ್ದಾರೆ. ಇದನ್ನು ಅರಿವಿಲ್ಲದ ಕೆಲವರು ಅವಿವೇಕಿಗಳು ಷಡಕ್ಷರಿಯವರು ಕೇಂದ್ರ ಮಾದರಿ ವೇತನವನ್ನು ಕೊಡಿಸ್ತೇನೆ ಅಂತ ಹೇಳಿದ್ರು, ಕೇಂದ್ರ ಮಾದರಿಯ ವೇತನವನ್ನು ಕೊಡಿಸ್ಲಿಲ್ಲ. ಅವರಿಗೆ ನೌಕರರ ಕೇಂದ್ರ ಪರಿಷ್ಕರಣೆಗಳ ಬಗ್ಗೆ ಅರಿವೇ ಇಲ್ಲ. ಅರಿವೇ ಇಲ್ಲದಂತಹ ವ್ಯಕ್ತಿಗಳು ಹೇಳುವಂಥ ಮಾತುಗಳನ್ನು ದಯಮಾಡಿ ನಮ್ಮ ಜಿಲ್ಲಾಧ್ಯಕ್ಷರುಗಳು, ನಮ್ಮ ಸರ್ಕಾರಿ ನೌಕರರ ಸಂಘಕ್ಕೆ ಆಯ್ಕೆಯಾಗಿರುವಂಥ ಪದಾಧಿಕಾರಿಗಳು ಮೊದಲು ನೌಕರರ ಸಮಸ್ಯೆಗಳು, ಅವು ಪರಿಹಾರ ಮಾಡಲಿಕ್ಕೆ ಏನು ನಮ್ಮ ಯೋಜನೆಗಳು ಮೊದಲು ನಮಗೆ ಅರಿವಿರಬೇಕು. ಅಂಥವರು ನಾವು ಸಂಘಟನೆ, ನಮ್ಮ ಬದುಕಿಗಾಗಿ ಸಂಘಟನೆಗೆ ಬರಬಾರ್ದು. ನೌಕರರ ಸಮಸ್ಯೆಗಳ ಪರಿಹಾರಕ್ಕಾಗಿ ನಾವು ಸಂಘಟನೆಗೆ ಬಂದು ಸಂಘಟನೆಯಲ್ಲಿ ದುಡಿಬೇಕು. ಅಂಥದ್ರಲ್ಲಿ ಇವತ್ತು ಸರ್ಕಾರಿ ನೌಕರ ಸಂಘಕ್ಕೆ ಕೆಲವರು ತಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಂಘಕ್ಕೆ ಬರ್ತಾವ್ರೆ. ಅಂಥವರನ್ನು ದಯಮಾಡಿ ದೂರ ಇಡಿ. ನಮ್ಮ ಜಿಲ್ಲಾ ಮತ್ತು ತಾಲೂಕು ಮತ್ತು ಯೋಜನಾ ಶಾಖೆಗಳ ಎಲ್ಲ ಮತದಾರ ಬಂಧುಗಳು ದಯಮಾಡಿ ಯೋಚನೆ ಮಾಡಿ. ಷಡಕ್ಷರಿಯವರ ಕಾರ್ಯಚಟುವಟಿಕೆ ತಮ್ಮೆಲ್ಲರಿಗೂ ಗೊತ್ತಿದೆ. ಇಡೀ ರಾಜ್ಯಾದ್ಯಂತ ಒಂದು ಬೆಂಗಳೂರಿನಲ್ಲಿ ಸೀಮಿತವಾದಂತಹ ಒಂದು ಕೇಂದ್ರ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವನ್ನು ಇವತ್ತು ಮನೆ ಮನೆಗಳಲ್ಲಿ ಮಾತಾಡುವ ರೀತಿ ಮಾಡಿದ್ದಾರೆ. ಸರ್ಕಾರದ ಹಂತಗಳಲ್ಲಿ ಸರ್ಕಾರಿ ನೌಕರರ ಸಂಘ ಛಾಪುವನ್ನು ಮೂಡಿಸಿದ್ದಾರೆ. ಇದಕ್ಕೆಲ್ಲ ಈ ಬಾರಿ ನಡೆದಂಥ ಚುನಾವಣೆಗಳು ಸಾಕ್ಷಿಯಾಗಿದೆ. ಸರ್ಕಾರಿ ನೌಕರರ ಸಂಘಟನೆಯಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಳ್ಳಿಕ್ಕೆ ಪ್ರಾಮಾಣಿಕರು ಇವತ್ತು ತಾ ಮುಂದು ನಾ ಮುಂದು ಅಂತ ಬರ್ತಾವ್ರೆ. ಇದಕ್ಕೆಲ್ಲ ಕಾರಣ ಇಷ್ಟೇ, ಸರ್ಕಾರಿ ನೌಕರರ ಸಂಘದ ಬಗ್ಗೆ ಸರ್ಕಾರಿ ನೌಕರರಲ್ಲಿ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಸರ್ಕಾರಿ ನೌಕರರಲ್ಲಿ ಅರಿವನ್ನು ಮೂಡಿಸಲಿಕ್ಕೆ ಟೊಂಕ ಕಟ್ಟಿ ಇಡೀ ರಾಜ್ಯಾದ್ಯಂತ 2 ಬಾರಿ 3 ಬಾರಿ ಪ್ರವಾಸ ಮಾಡಿದಂತಹ ಮಾನ್ಯ ಷಡಕ್ಷರಿ ಸರ್ ಅವರಿಗೆ ಸಲ್ಲುತ್ತೆ. ಸ್ನೇಹಿತರೆ, ಅವರ ಕಾರ್ಯವೈಖರಿಗೆ ಕೆಲವೊಂದು ಉದಾಹರಣೆಗಳನ್ನು ನಾನು ನೀಡಲಿಕ್ಕೆ ಇಷ್ಟಪಡ್ತೇನೆ. ಸರಿಸುಮಾರು ಅವರಿಗೆ 5 ವರ್ಷಗಳ ಅವಧಿಯಲ್ಲಿ 1.5 ವರ್ಷ ಕೋವಿಡ್ಗೆ ಹೊರಟೋಯ್ತು. ಇನ್ನು 3.5 ವರ್ಷಗಳಲ್ಲಿ 25 ಸರ್ಕಾರಿ ಆದೇಶಗಳನ್ನು ನೌಕರರಿಗಾಗಿ ಮಾಡಿಸ್ಕೊಟ್ಟವ್ರೆ. ಅದಾದ ನಂತರ ಕೋವಿಡ್ ಸಮಯದಲ್ಲಿ ಇಡೀ ದೇಶದಲ್ಲೇ ಎಲ್ಲ ರಾಜ್ಯಗಳಲ್ಲೂ 20% ಹಿಡಿದು 40ರವರೆಗೂ ವೇತನವನ್ನು ಕಡಿತ ಮಾಡ್ತು. ಕರ್ನಾಟಕ ರಾಜ್ಯದಲ್ಲಿ 1 ರೂಪಾಯಿಯನ್ನೂ ಕಟ್ ಮಾಡದಂತೆ ಸಂಕಷ್ಟದಲ್ಲಿದ್ದಂಥ ನೌಕರರ ಕುಟುಂಬಗಳಿಗೆ ವೇತನವನ್ನು ಕೊಡಿಸುವಲ್ಲಿ ನಮ್ಮ ಷಡಕ್ಷರಿ ಸರ್ ಮತ್ತು ಅವರ ತಂಡ, ಅವರ ಪರಿಶ್ರಮ, ಆ ಅವಧಿಯ ಸಮಸ್ತ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಆ ಪದಾಧಿಕಾರಿಗಳಿಗೆ ಸಲ್ಲಬೇಕು. ಅದಾದ ನಂತರ ಇನ್ನೊಂದು ಹೇಳ್ತೇನೆ, KGID. KGID ಬಹಳ ಹಗರಣ ಇತ್ತು. ಅದರಲ್ಲಿ ಯಾರ ಹಣ ಎಲ್ಲಿಗೋಗುತ್ತೆ, ಏನಾಗುತ್ತೆ ಯಾರಿಗೂ ಗೊತ್ತಾಗ್ತಿಲ್ಲ. ಅಂತಹದನ್ನು ಗಣಕೀಕರಣ ಮಾಡಿಸೋದಿದೆಯಲ್ಲ, ಅದು ಕನಸು ಮನಸ್ಸಿನಲ್ಲೂ ಅಷ್ಟು ಸುಲಭ ಅಲ್ಲ. ಏಕೆಂದರೆ ನನಗೆ ಸಾಕಷ್ಟು ಪರಿಚಯ ಇದೆ KGID ಇಲಾಖೆ ಬಗ್ಗೆ. ಅದರ ಹಣವನ್ನು ಗಣಕೀಕರಣ ಮಾಡಿಸಿ ಇವತ್ತು ಪಾರದರ್ಶಕತೆ ಏನನ್ನು ಮೂಡಿಸಿದ್ದಾರೆ ಅಂದರೆ ಸರ್ಕಾರದ ಮೇಲೆ ಸಾಕಷ್ಟು ಒತ್ತಡವನ್ನು ಹೇರಿ ಅದನ್ನು ಜಾರಿಗೆ ತರುವಲ್ಲಿ ಮಾನ್ಯ ನಮ್ಮ ಷಡಕ್ಷರಿ ಸರ್ ಅವರು ಅವರ ಪರಿಶ್ರಮ ತುಂಬ ಅವಿಸ್ಮರಣೀಯ. ಒಂಥರ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಿದ್ರು, ನಿಕಟಪೂರ್ವ ಉಡ ಉಡ ಇದ್ದಂಗೆ ಷಡಕ್ಷರಿ. ಸ್ನೇಹಿತರೆ, 12 ವೇತನ ಆಯೋಗಗಳ ಬಗ್ಗೆ ಅರಿವಿರುವಂಥ ನಾನು 7ನೇ ವೇತನ ಆಯೋಗದ ಇಂಟ್ರೀಮ್ ನಾವು ಪಡಿಬೇಕಾದ್ರೆ ಇತಿಹಾಸದಲ್ಲೇ ಸರ್ಕಾರದ ಮುಖ್ಯಸ್ಥರಾದಂಥ ಮಾನ್ಯ ಮುಖ್ಯಮಂತ್ರಿಗಳು ರಾತ್ರಿ 3 ಗಂಟೆವರೆಗೂ ಸಂಘದ ಜೊತೆ ಚರ್ಚೆ ಮಾಡಿ 17% ಮಧ್ಯಂತರ ಪರಿಹಾರ ಏನಾದರೂ ತಗೊಂಡಿದ್ದೀವಿ ಅಂದರೆ ಅದು ಸಮಸ್ತ ನೌಕರರ ಬಲವನ್ನು ಹೊಂದಿರುವಂಥ ಮಾನ್ಯ ಷಡಕ್ಷರಿ ಅವರಿಗೆ ಸಲ್ಲಬೇಕು. ಅವತ್ತು ನಾನು ಒಬ್ಬ ಪ್ರತ್ಯಕ್ಷದರ್ಶಿ. ಕೃಷ್ಣಾದಲ್ಲಿ ರಾತ್ರಿ 3 ಗಂಟೆವರೆಗೂ ಸಭೆಯನ್ನು ನಡೀತು. ಅವತ್ತು ಸರ್ಕಾರ 7%, 8%, 10%ಅಲ್ಲಿತ್ತು. 3 ಗಂಟೆವರೆಗೂ ಯಾವುದಾದ್ರೂ ತಾವು ನೌಕರ ಬಂಧುಗಳಿದ್ದೀರಿ, 3 ಗಂಟೆವರೆಗೂ ಮುಖ್ಯಮಂತ್ರಿಗಳು ಎಂದಾದರೂ ನೌಕರರ ಸಮಸ್ಯೆ ಬಗ್ಗೆ ಎಂದಾದರೂ ಸಭೆ ನಡೆಸಿದ್ದಾರೆ ರಾತ್ರೋರಾತ್ರಿ. ಅದಾದ ನಂತರ ವರ್ಚುವಲ್ ಸಭೆಗಳು, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರುಗಳು ಸಂಘದ ಕಚೇರಿಗಳಲ್ಲಿ ಕೂತ್ಕೊಂಡು ಯಾರನ್ನೂ ನಿದ್ದೆ ಹೋಗಕ್ಕೆ ಬಿಡಿಲ್ಲ ಮಾನ್ಯ ಷಡಕ್ಷರಿ ಅವರು. ನಾನು ನನ್ನ ಕಣ್ಣು ಮುಂದೆ ನಡೆದಂಥ ವಿಚಾರಗಳಿವು. ರಾತ್ರಿ 1 ಗಂಟೆಯಲ್ಲಿ ಜಿಲ್ಲಾಧ್ಯಕ್ಷರುಗಳ ಜೊತೆ ಸಭೆ, ರಾತ್ರಿ 3 ಗಂಟೆಯಲ್ಲಿ ತಾಲೂಕು ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳೊಂದಿಗೆ ವರ್ಚುವಲ್ ಮೀಟಿಂಗ್ ಸಭೆ. ಎಲ್ಲ ಮಾಹಿತಿಗಳನ್ನು ಕ್ರೋಢೀಕರಣ ಮಾಡಿ ಅವರು 17% ಬೆಳಿಗ್ಗೆ ಜಾವ 4 ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು 17% ಒಪ್ಕೊಳ್ತಾರೆ. ಅಂತಹ ಸಂದರ್ಭದಲ್ಲಿ ಸರ್ಕಾರಿ ಆದೇಶವಿಲ್ಲದೆ ಮಾನ್ಯ ಷಡಕ್ಷರಿಯವರು 1-3-2023ರಂದು ಕರೆದಿದ್ದ ಸ್ಟ್ರೈಕನ್ನು ಹಿಂದಕ್ಕೆ ತಗೊಳ್ಳೋದೇ ಇಲ್ಲ ಅವರು. ಆದೇಶ ಆದ ನಂತರ ಎಲ್ಲ ಅಧ್ಯಕ್ಷರುಗಳು ಮತ್ತು ತಾಲೂಕು ಅಧ್ಯಕ್ಷರು ಪದಾಧಿಕಾರಿಗಳೊಂದಿಗೆ ಚರ್ಚಿಸಿ ಸ್ಟ್ರೈಕನ್ನು ಹಿಂದಕ್ಕೆ ತಗೊತಾರೆ. ಆದರೆ ಅವ್ರ ಬಗ್ಗೆ ಟೀಕೆ ಮಾಡ್ತಾರೆ. ಷಡಕ್ಷರಿ ಸರ್ಕಾರದೊಂದಿಗೆ ಶಾಮೀಲಾಗಿ ಸ್ಟ್ರೈಕನ್ನು ಹಿಂದಕ್ಕೆ ಪಡೆದರು, NPSನ್ನು ಕೈಬಿಟ್ಟರು. ಸ್ನೇಹಿತರೆ, ಒಂದು ಹೇಳ್ತೇನೆ, ನಾನು 5 ವರ್ಷಗಳ ಒಬ್ಬ ನಿರ್ದೇಶಕನಾಗಿ ಸರ್ಕಾರಿ ನೌಕರ ಸಂಘದಲ್ಲಿ 2019 2024ನೇ ಅವಧಿಯಲ್ಲಿ ಒಬ್ಬ ಕಾರ್ಯದರ್ಶಿಯಾಗಿ ರಾಜ್ಯ ಕಾರ್ಯಕಾರಿ ಸಮಿತಿಯ ಎಲ್ಲ ಸಭೆಗಳಲ್ಲೂ ಪಾಲ್ಗೊಂಡಿದ್ದೇನೆ. ಸಂಪೂರ್ಣ ಚರ್ಚೆಗಳನ್ನು ಗಮನಿಸಿದ್ದೇನೆ. ಸರ್ವಾಧಿಕಾರಿ CS Shadakshari ಅಲ್ಲ. ಏಕೆಂದರೆ ಪ್ರತಿಯೊಂದು ತೀರ್ಮಾನಗಳು ಇಂದು ಏನೇ ನಡೆದಿದ್ರು 5 ವರ್ಷದಲ್ಲಿ ನನ್ನೂ ಸೇರಿದಂತೆ ನಮ್ಮ ಜಿಲ್ಲೆಗಳ ಅಧ್ಯಕ್ಷರು, ತಾಲೂಕು ಕಾರ್ಯದರ್ಶಿಗಳು, ಸಾರಿ, ಜಿಲ್ಲಾ ಕಾರ್ಯದರ್ಶಿಗಳು, ಖಜಾಂಚಿಗಳು, ರಾಜ್ಯ ಪರಿಷತ್ ಸದಸ್ಯರುಗಳು, ತಾಲೂಕು ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಖಜಾಂಚಿಗಳು, ರಾಜ್ಯ ಪರಿಷತ್ ಸದಸ್ಯರುಗಳು, ಸ್ನೇಹಿತರೆ, ಇವರ ಎಲ್ಲರ ಒಪ್ಪಿಗೆಯ ಮೇಲೆ ಷಡಕ್ಷರಿ ಅವರು ತೀರ್ಮಾನಗಳನ್ನು ಮಾಡಿದ್ದಾರೆ. ಅವರೊಬ್ಬರೇ ತೀರ್ಮಾನ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಇದೊಂದು ಸಂಘಟನೆ, ನಮ್ಮೆಲ್ಲರ ಒಮ್ಮತದಿಂದ ಅವರು ತೀರ್ಮಾನವನ್ನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸುತ್ತೇನೆ. ಸ್ನೇಹಿತರೆ, ಇನ್ನೊಂದು ಅವರ ಪಾರದರ್ಶಕತೆಗೂ ಉದಾಹರಣೆ. ಸಂಘ 104 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಅವರು ಅಧ್ಯಕ್ಷರಾದಾಗ ಸಂಘದಲ್ಲಿ ಸಂಘದ ಸದಸ್ಯತ್ವದ ಹಣ ಎಷ್ಟಿತ್ತು ಅನ್ನೋದು ಬಹಳ ಮುಖ್ಯ. ಏಕೆಂದರೆ ನೌಕರರ ಹಣ ದೇವರ ಹುಂಡಿಯ ಹಣ ಅಂತ ಅಧ್ಯಕ್ಷ ಹೇಳ್ತಾ ಇರ್ತಾರೆ. ಅದಕ್ಕೆ ಸಾಕ್ಷಿ ಎಂಬಂತೆ ಇವತ್ತು ಅವರು 5 ವರ್ಷಗಳಲ್ಲಿ 22 ಕೋಟಿ ಹಣವನ್ನು ಸಂಘದ ಖಾತೆಯಲ್ಲಿ ಡಿಪಾಸಿಟ್ ಮಾಡಿಸವ್ರೆ. ಆದ್ದರಿಂದ ಮಾನ್ಯ ಅಧ್ಯಕ್ಷರು ಹೇಳ್ತಾರೆ, 1.5 ಕೋಟಿ ಬಡ್ಡಿ ಹಣ ಬರುತ್ತೆ. ಆ ಬಡ್ಡಿ ಹಣದಲ್ಲೇ ನನ್ನ ಕಚೇರಿಯ ಎಲ್ಲ ವ್ಯವಸ್ಥೆಗಳನ್ನು, ಸಕಲ ಸೌಕರ್ಯಗಳನ್ನು ನಿಭಾಯಿಸ್ತಾ ಇದ್ದೇನೆ. ಸರ್ಕಾರಿ ನೌಕರರ ಸಂಘದ ಸದಸ್ಯತ್ವದ ಹಣವನ್ನು 1 ರೂಪಾಯಿ ಖರ್ಚು ಮಾಡದಿದ್ದಂಗೆ ಅದ್ಧೂರಿಯಾಗಿ 5 ವರ್ಷಗಳು ಸರ್ಕಾರಿ ನೌಕರರ ಕ್ರೀಡಾಕೂಟ, ಸಮ್ಮೇಳನಗಳು, ಅದಾದ ನಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನಾ ಸಮಾರಂಭ, ಪ್ರಸ್ತುತ ಈಗಿನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಸನ್ಮಾನಕ ಅಭಿನಂದನಾ ಕಾರ್ಯಕ್ರಮವನ್ನು ದಾನಿಗಳ ಸಹಾಯದಿಂದ ನಿಭಾಯಿಸಿರ್ತಾರೆ. ಅವರ ಪಾರದರ್ಶಕತೆಗೆ, ಅವರ ಚಾಣಾಕ್ಷತನಕ್ಕೆ, ಅವರ ನೌಕರರ ಬಗ್ಗಿನ ಕಾಳಜಿಗೆ ಇದಕ್ಕಿಂತ ಬೇರೆ ಉದಾಹರಣೆಗಳು ಬೇಕಾಗಿಲ್ಲ ಅಂತ ನಾನಂತೂ ಭಾವಿಸ್ತೇನೆ. ಸ್ನೇಹಿತರೆ, ಇಂದು ಸರ್ಕಾರಿ ನೌಕರರ ಸಂಘಕ್ಕೆ ಷಡಕ್ಷರಿ ಅವರಿಗೆ ಅವಶ್ಯಕತೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ನಮ್ಮ ನಿಮ್ಮೆಲ್ಲರಿಗೂ ಮಾನ್ಯ ಷಡಕ್ಷರಿಯವರ ಅವಶ್ಯಕತೆ ಖಂಡಿತ ಇದೆ. ಅಂತಹ ಧೀಮಂತ ನೌಕರ ಸ್ನೇಹಿ, ನೌಕರರ ಕಣ್ಮಣಿ, ನಮಗಾಗಿ ಹುಟ್ಟಿರುವಂತಹ ನೌಕರ ಎಂಬಂತೆ ನಾನಂತೂ ಭಾವಿಸ್ತೇನೆ. ಇಂತಹ ನೌಕರರನ್ನು ನಾವು ಕಳೆದುಕೊಂಡಲ್ಲಿ ನಮ್ಮಂಥ ನತದೃಷ್ಟರು ಇನ್ನೊಬ್ಬರು ಇರುವುದಿಲ್ಲ. ಸಮಸ್ತ ಸರ್ಕಾರಿ ನೌಕರರ ಜವಾಬ್ದಾರಿಯನ್ನು ಹೊತ್ತಿರುವಂತಹ ತಾಲೂಕು, ಜಿಲ್ಲೆ ಹಾಗೂ ಯೋಜನಾ ಮತ್ತು ರಾಜ್ಯ ಪರಿಷತ್ತುಗೆ ಆಯ್ಕೆಯಾಗಿರುವಂತಹ ಸಮಸ್ತ ನಮ್ಮ 964 ಮತದಾರ ಬಂಧುಗಳಲ್ಲಿ ನನ್ನದೊಂದು ಮನವಿ ಮಾಡ್ತಾ ಇದ್ದೇನೆ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸಿ.ಎಸ್. ಷಡಕ್ಷರಿ ಅವರಿಗೆ ತಮ್ಮ ಅಮೂಲ್ಯ ಮತಗಳನ್ನು ಮತ್ತು ರಾಜ್ಯ ಖಜಾಂಚಿಯಾಗಿ ಆಯ್ಕೆಯಾಗಿರುವ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವಂತಹ ನಾಗರಾಜು ಜುಮ್ಮಣ್ಣನವರಿಗೆ ತಮ್ಮ ಅಮೂಲ್ಯ ಮತಗಳ ಎರಡೂ ಮತಗಳನ್ನು ನೀಡಿ ಅತ್ಯಧಿಕ ಹೆಚ್ಚಿನ ಮತಗಳಿಂದ ಅವರನ್ನು ಆಯ್ಕೆ ಮಾಡಿದ್ದೆ. ಅದರಲ್ಲಿ ನಮ್ಮ ನೌಕರರ ಸಂಘ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವು ಇಡೀ ದೇಶದಲ್ಲಿ ಇನ್ನೂ ಅತ್ಯುನ್ನತ ಸ್ತರಕ್ಕೆ ಏರುತ್ತೆ ಅಂತ ನಾನಂತೂ ಭಾವಿಸ್ತಾ, ಅದರಲ್ಲಿ ನಾವು ಪಾಲುದಾರರಾಗೋಣ, ನಮ್ಮ ಕೈಲಾದಂತಹ ಸಹಾಯವನ್ನು ಮಾಡೋಣ. ಯಾವುದೇ ಆಮಿಷ, ಲೋಭಗಳ ಮತ್ತು ರಾಜಕೀಯ ಒತ್ತಡಗಳಿಗೆ ಮಣಿಯದೆ ನಿಷ್ಪಕ್ಷಪಾತವಾಗಿ ಸರ್ಕಾರಿ ನೌಕರರ ಸಂಘವನ್ನು ಸದೃಢವಾಗಿ ಕಟ್ಟಲು ನಮ್ಮ ಮತಗಳೇ ಅಮೂಲ್ಯ. ಅಂತಹ ಅಮೂಲ್ಯವಾದಂತಹ ಮತಗಳನ್ನು ನಿಷ್ಠಾವಂತ, ಪ್ರಾಮಾಣಿಕ, ದೂರದೃಷ್ಟಿ ವ್ಯಕ್ತಿತ್ವವನ್ನು ಹೊಂದಿರುವಂಥ ಸಿ.ಎಸ್. ಷಡಕ್ಷರಿ ಸರ್ ಅವರ ತಂಡಕ್ಕೆ ನೀಡುವ ಮೂಲಕ ಅವರನ್ನು ಜಯಶೀಲರನ್ನಾಗಿ ಮಾಡೋಣ. ಸ್ನೇಹಿತರೆ, ಇನ್ನೊಂದು ಮತದಾರರ ಪಟ್ಟಿಯ ಬಗ್ಗೆ ಸಾಕಷ್ಟು ಗೊಂದಲ ಹೇಳ್ತಾವ್ರೆ. ಮತದಾರರ ಪಟ್ಟಿ ತಾಲೂಕು ಹಂತದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಆ ಸಂಘ ಮತದಾರರ ಪಟ್ಟಿಯನ್ನು 5 ವರ್ಷ ಸದಸ್ಯತ್ವ ಪಡೆದಂಥವರನ್ನು, ನೌಕರರನ್ನು ಮತದಾರರ ಯಾದಿಯಲ್ಲಿ ಸೇರಿಸಿ ಜಿಲ್ಲಾ ಸಂಘದ ಅನುಮೋದನೆಯೊಂದಿಗೆ ರಾಜ್ಯ ಸಂಘದ ಅಧ್ಯಕ್ಷರ ಅನುಮೋದನೆಯನ್ನು ಪಡೀತಾರೆ. ರಾಜ್ಯಾಧ್ಯಕ್ಷರು ಅದು ಯಾವ ರೀತಿ ಅವ್ರಿಗೆ ಬೇಡದಿದ್ದವ್ರನ್ನ ವೋಟ್ ಲಿಸ್ಟಲ್ಲಿ ಬಿಡಿಸ್ಬಿಟ್ರು ಅನ್ನೋದು ನನಗಂತೂ ಗೊತ್ತಿಲ್ಲ. ವೋಟ್ ಲಿಸ್ಟು ರಾಜ್ಯ ಸಂಘದಲ್ಲಿ ಏನು ತಯಾರಾಗಲ್ಲ. ಮತದಾರರ ಪಟ್ಟಿ ತಯಾರಾಗೋದು ತಾಲೂಕು ಕೇಂದ್ರಗಳಲ್ಲಿ, ಆಯಾ ಸಂಘಗಳಲ್ಲಿ ತಯಾರಾಗುತ್ತೆ. ಜಿಲ್ಲಾ ಸಂಘಗಳಲ್ಲಿ ಅನುಮೋದನೆ ಪಡೆದು ರಾಜ್ಯ ಸಂಘದಲ್ಲಿ ಅನುಮೋದನೆಯನ್ನು ಪಡೆದು ಚುನಾವಣೆಗಳು ನಡೆದಿದೆ. ಅತೃಪ್ತ ಆತ್ಮಗಳು ಅನಾವಶ್ಯಕವಾಗಿ ಸಂಘವನ್ನು ತಮ್ಮ ಬದುಕಿಗಾಗಿ ಬಳಸಿಕೊಳ್ತಾ ಇರುವಂಥ ಕೆಲವು ವ್ಯಕ್ತಿಗಳು ಇವತ್ತು ಸಿ.ಎಸ್. ಷಡಕ್ಷರಿಯವರ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾವ್ರೆ. ಅಂಥವನ್ನು ನಂಬಬೇಡಿ. ಮತ್ತು NPS to OPS, ಸಭೆಗಳಲ್ಲಿ ತೀರ್ಮಾನ ತೆಗೆದುಕೊಂಡಂತೆ NPS ಮೊದಲು 5,20,000 ಜನಕ್ಕೆ ವೇತನ ಪರಿಷ್ಕರಣೆಯ ಬಗ್ಗೆ ಆಗಲಿ, ಅದಾದ ನಂತರ NPSಇಂದ OPS ಎರಡನೇ ಯೋಜನೆಯಾಗಿ ಕೈಗೆತ್ತಿಕೊಳ್ಳೋಣ ಅಂತ ಅಂದಿನ ಕಾರ್ಯಕಾರಿ ಸಮಿತಿಯಲ್ಲಿ ರಾಜ್ಯದ ಸಮಸ್ತ ಪದಾಧಿಕಾರಿಗಳು ತೀರ್ಮಾನವನ್ನು ಕೈಗೊಂಡರು. ಅಂದಿನ ದಿನಗಳಲ್ಲಿ ಕೆಲವೊಂದು ವ್ಯಕ್ತಿಗಳು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಸ್ನೇಹಿತರ, ಅವರ ಸ್ನೇಹಿತರಿಗೆ ಇನ್ನೊಂದು ಹೇಳ್ತೇನೆ. 1.5 ವರ್ಷಗಳ ಹಿಂದೆ ಇದೇ NPS ಬಗ್ಗೆ ಮಾತನಾಡಿದಂಥ ವ್ಯಕ್ತಿಗಳು ಇಂದು ಎಲ್ಲಿದ್ದಾರೆ ಅವರು? 1.5 ವರ್ಷ ಆಗ್ತಾ ಇದೆ, ಅದರ ಬಗ್ಗೆ ಚಕಾರವೇ ಇಲ್ಲ. ಇಂತಹ ವ್ಯಕ್ತಿಗಳು NPSನ್ನು ಹೋಗಲಾಡಿಸ್ಲಿಕ್ಕೆ ಸಾಧ್ಯವೇ? ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಸದೃಢವಾಗಿದೆ. 2024-29ನೇ ಅವಧಿಯಲ್ಲಿ ಸರ್ಕಾರಿ ನೌಕರರ ಸಂಘದ ಪ್ರಥಮ ಅಜೆಂಡಾ NPS to OPS ನಮ್ಮ ರಾಜ್ಯಾಧ್ಯಕ್ಷರೇ ಹೇಳಿದ್ದಾರೆ. ಎರಡನೇದು ಆರೋಗ್ಯ ಭಾಗ್ಯ, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್, ನಗದು ರಹಿತ ಇನ್ನೇನು ಜನವರಿಯಲ್ಲಿ ಲಾಂಚ್ ಆಗಲಿದೆ. ಅದಾದ ನಂತರ 1-1-2026ಕ್ಕೆ ಕೇಂದ್ರ ಮಾದರಿ ವೇತನ ಜಾರಿಯಾಗುತ್ತೆ. ಸ್ನೇಹಿತರೆ, ಎಲ್ಲ ಜಿಲ್ಲೆಗಳ ನಮ್ಮ ಪದಾಧಿಕಾರಿ ಬಂಧುಗಳೇ, ದಯವಿಟ್ಟು ತಾವೆಲ್ಲ ನಮ್ಮ ಸರ್ಕಾರಿ ಸಮಸ್ಯೆಗಳ ಬಗ್ಗೆ ಸಂಘಕ್ಕೆ ಬಂದಿದ್ದೇವೆ, ಸ್ವಲ್ಪ ಆದರೂ ಅರಿವನ್ನು ಮೂಡಿಸ್ಕೊಳ್ಳೋಣ. ಅವರ ಸಮಸ್ಯೆಗಳು, ನೌಕರರ ವೇತನ ಮತ್ತು ಬೇಕು ಬೇಡಿಕೆಗಳ ಬಗ್ಗೆ ಅರಿವನ್ನು ಮೂಡಿಸ್ಕೊಂಡು ನಾವು, ಷಡಕ್ಷರಿಯವರು ಉತ್ತರ ಕೊಡಬೇಕಾಗಿಲ್ಲ ಇದಕ್ಕೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರುವಂಥದಕ್ಕೆ ಅವರು ಉತ್ತರ ಕೊಡುವ ಅವಶ್ಯಕತೆ ಇಲ್ಲ. ಅವರ ಪ್ರತಿನಿಧಿಗಳಾಗಿ ನಾವು ನಾಡಿನ ಸಮಸ್ತ ಕಟ್ಟಕಡೆಯ ಸಾಮಾನ್ಯ ಪ್ರಜೆಗೂ ನ್ಯಾಯ ಕೊಡುವಂತಹ ಪ್ರಜ್ಞಾವಂತ ಸರ್ಕಾರಿ ನೌಕರರಾಗಿ ಮತದಾರರು ನಾವೆಲ್ಲ ಇವತ್ತು ಪ್ರಬುದ್ಧರಿದ್ದೇವೆ. ಹಾಗಾಗಿ ಇಂತಹ ದುಷ್ಟಶಕ್ತಿಗಳಿಗೆ ನಾವೇ ಉತ್ತರ ಕೊಡೋಣ. ಷಡಕ್ಷರಿಯವರಿಗೆ ಬೆನ್ನಿಗೆ ನಿಂತು ಅವರನ್ನು ನಮ್ಮ ನಾಯಕನನ್ನಾಗಿ ಆಯ್ಕೆ ಮಾಡಿಕೊಂಡು ನಮ್ಮ ಸಂಘವನ್ನು ಅತ್ಯಂತ ಇನ್ನೂ ಸದೃಢವಾಗಿ ಕಟ್ಟಲಿಕ್ಕೆ ಕಾರಣೀಭೂತರಾಗೋಣ ಅಂತ ತಮ್ಮನ್ನೆಲ್ಲ ಮನವಿ ಮಾಡ್ತಾ, ಮಾನ್ಯ ಶ್ರೀಯುತ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಿಂತಿರುವಂಥ ಸಿ.ಎಸ್. ಷಡಕ್ಷರಿ ಸರ್ ಅವರಿಗೆ ಮತ್ತು ಖಜಾಂಚಿ ಸ್ಥಾನಕ್ಕೆ ನಿಂತಿರುವಂಥ ನಾಗರಾಜ್ ಜುಮ್ಮಣ್ಣನವರಿಗೆ ತಮ್ಮ ಅಮೂಲ್ಯ ಮತಗಳನ್ನು ನೀಡಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಗೌರವ ಘನತೆಗಳನ್ನು ಎತ್ತಿ ಹಿಡಿಯೋಣ ಅಂತೇಳಿ ತಮ್ಮ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ನಾನು ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.